ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಡಿ ದೇವರಾಜ ಅರಸು ಕ್ರೀಡಾಂಗಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಗುಂಡ್ಲುಪೇಟೆ ಹಾಗೂ ದೈಹಿಕ ಶಿಕ್ಷಣ ವಿಭಾಗದ ವತಿಯಿಂದ ಆಯೋಜಿಸಲಾಗಿದ್ದ ಗುಂಡ್ಲುಪೇಟೆ ವಲಯ ತಾಲೂಕು ಮಟ್ಟದ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಕ್ರೀಡಾಕೂಟವನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಾನು ಶಾಸಕನಾಗಿ ಗೆದ್ದ ಬಳಿಕ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗುತ್ತಿದ್ದು, ಅದರಂತೆಯೇ ಶಾಲೆಯ ಶಿಕ್ಷಣ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ತಮ್ಮಲ್ಲಿ ಅಡಗಿರುವಂತಹ ಕ್ರೀಡಾ ಪ್ರತಿಭೆಗಳನ್ನು ಅನಾವರಣಗೊಳಿಸಲು ಇಂತಹ ಕ್ರೀಡಾ ಚಟುವಟಿಕೆಗಳನ್ನು ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಾಡಲಾಗುತ್ತಿದ್ದು, ವಿದ್ಯಾರ್ಥಿಗಳು ತಮ್ಮ ತಮ್ಮ ಕ್ರೀಡಾ ಪ್ರತಿಭೆಗಳನ್ನು ತಾಲೂಕು ಅಲ್ಲದೆ ರಾಜ್ಯ, ದೇಶ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಇಂತಹ ಕ್ರೀಡಾಕೂಟಗಳು ಸಹಕಾರಿಯಾಗಲಿದ್ದು, ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸುವ ಮಹತ್ವದ ಜವಾಬ್ದಾರಿ ದೈಹಿಕ ಶಿಕ್ಷಕರದಾಗಿದೆ ಎಂದರು. ಬಳಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಗೆಲುವು ಸಾಧಿಸಿದ ಕ್ರೀಡಾ ಸ್ಪರ್ಧಿಗಳಿಗೆ ಹಾಗೂ ತಂಡಗಳಿಗೆ ಕ್ಷೇತ್ರದ ಶಾಸಕರು ಹಾಗೂ ಅತಿಥಿಗಳು ಬಹುಮಾನ ಮತ್ತು ಪ್ರಶಸ್ತಿ ಪತ್ರವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಮಧುಸೂದನ್, ಉಪಾಧ್ಯಕ್ಷ ಅಣ್ಣಯ್ಯಸ್ವಾಮಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಟಿಆರ್ ಸ್ವಾಮಿ ಸೇರಿದಂತೆ ದೈಹಿಕ ಶಿಕ್ಷಕ ವರ್ಗದವರು, ಕ್ರೀಡಾಪಟುಗಳು, ವಿದ್ಯಾರ್ಥಿಗಳು ಇತರರು ಭಾಗವಹಿಸಿದ್ದರು.
ಆದರೂ ನಾನು ಹೇಳಿದ್ದೆ, ನೀವೆಲ್ಲ ಶುರು ಮಾಡಿರಿ, ಒಂದು ಸ್ವಲ್ಪ ಒಂದು ಅಂತ. ಅದರಂತೆ ಬಂದೆ ಭೇಟಿ ಕೊಟ್ಟಿದ್ದೀವಿ. ಖಂಡಿತವಾಗ್ಲೂ ಹಿಂದೆ ಯಾಕಂದ್ರೆ ಕ್ರೀಡೆ ಅಂತ ಹೇಳಿದಾಗ ನಾವೇನೋ ಭಾಷಣ ಮಾಡೋಕ್ಕಾಗಲ್ಲ. ಇವತ್ತು ಎಲ್ಲ ಯುವಕರು ಯುವತಿಯರೆಲ್ಲ ಸೇರಿ ಇವತ್ತು ಒಳ್ಳೆಯ ಕ್ರೀಡೆಗಳಲ್ಲಿ ಭಾಗವಹಿಸಿದ ಮುಂದಿನ ದಿನಗಳಲ್ಲಿ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಜೊತೆಗೆ ಒಂದು ಹೆಚ್ಚು ಆಕ್ಟಿವ್ ಆಗಿರ್ಲಿಕ್ಕೆ ಕ್ರೀಡೆ ಸದಾ ಪ್ರೋತ್ಸಾಹ ನೀಡ್ತದೆ ಅಂತ ನಾನು ಭಾವಿಸಿದ್ದೀನಿ. ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ನೀವು ಹೆಚ್ಚಿನ ರೀತಿಯಲ್ಲಿ ಈ ತರ ಕ್ರೀಡೆ ಕ್ರೀಡೋತ್ಸವಗಳು ನಡೀಲಿ, ಅದರಲ್ಲಿ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳೋ ಮುಖಾಂತರ ಆ, ನಿಮ್ಮ ಆರೋಗ್ಯ ಜೊತೆಗೆ ಇವನ್ ಮೆಂಟಲ್ ಗ್ರೋತ್ ಕೂಡ ಇದರಿಂದ ಸಹಕಾರ ಆಗ್ತದೆ ಸ್ಪೋರ್ಟ್ಸ್ ಇಂದ. ಸೊ ಹಂಗಾಗಿ ಅದೆರಡೂ ನಿಮ್ಗೆ ಅನುಕೂಲ ಆಗೋದ್ರಿಂದ ಜೊತೆಗೆ ನಾವು ಹೆಚ್ಚು ಆಕ್ಟಿವ್ ಆಗಿದ್ದಷ್ಟು ನಮ್ಗೆ ಆ, ಒಂದು ಫ್ರೀನೆಸ್ ಇರ್ತದೆ. ಸೊ ಹಂಗಾಗಿ ಇವೆಲ್ಲ ಇರೋದ್ರಿಂದ ಜೊತೆಗೆ ಸರ್ಕಾರನೂ ಕೂಡ ಹಂತ ಹಂತವಾಗಿ ಪ್ರೈಮರಿ ಸ್ಕೂಲು, ಹೈಸ್ಕೂಲು ಮಟ್ಟದಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ನ ಮಾಡ್ಸೋ ಮುಖಾಂತರ ಜನಕ್ಕೆ ಒಂದು ಮ- ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ದೈಹಿಕ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ಸೊ ಹಂಗಾಗಿ ಇವತ್ತು ಆ, ಏನು ನಮ್ಮ ಶಿಕ್ಷಣ ಇದೆ ಅಷ್ಟೇ ಮುಖ್ಯವಾಗಿ ದೈಹಿಕ ಶಿಕ್ಷಣನೂ ಸಹ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟಿದೆ. ಇವತ್ತೇನು ಈ ದೇವರಾಜ ಕ್ರೀಡಾಂಗಣನ ಆ, ಎಲ್ಲಾ ತರದ ಕ್ರೀಡಾ ಕಾರ್ಯಕ್ರಮಗಳಿಗೆ ಉಪಯೋಗಿಸಿದಿರಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇನ್ನು ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ಸಾಕಷ್ಟು ಕ್ರಮಗಳನ್ನ ಕೈಗೊಳ್ಳಕ್ ಮಾಡಿದೀವಿ. ಹಂಗಾಗಿ ಈ ಒಂದು ಕ್ರೀಡೆ ಆಡ್ಲಿಕ್ಕೆ ಇದು ಸುರಕ್ಷಿತವಾಗಿರ್ಬೇಕು ಇನ್ನು ಹೆಚ್ಚಿನ ರೀತಿಯಲ್ಲಿ ಅಂತ ಹೇಳಿ ಈಗಾಗಲೇ ಕಾಂಪೌಂಡ್ ನ ಮಾಡ್ತಿದೀವಿ. ಮುಂದಿನ ದಿನಗಳಲ್ಲಿ ಒಂದು ಓಪನ್ ಜಿಮ್ ಕೂಡ ಆಗ್ತಿದೆ ಪುರಸಭೆ ವತಿಯಿಂದ. ಜೊತೆಗೆ ಇಲ್ಲಿರ್ತಕ್ಕಂಥ ಇಂಡೋರ್ ಬಿಲ್ಡಿಂಗ್ ಏನಿದೆ ಅದನ್ನು ಕೂಡ ಮೇಲ್ದರ್ಜೆಗೆ ಏರಿಸಲಿಕ್ಕೆ ಈಗಾಗಲೇ ಒಂದೂವರೆ ಕೋಟಿ ಸ್ಯಾಂಕ್ಷನ್ ಆಗಿದೆ. ಸೊ ಹಂಗಾಗಿ ಬಹುಶಃ ಗುಂಡ್ಲುಪೇಟೆ ಅಲ್ಲಿ ಇರೋಂಥ ಕ್ರೀಡಾ ಪ್ರತಿಭೆಗಳಿಗೆ ಒಂದು ಅವಕಾಶಗಳು ಸಿಗ್ಬೇಕು, ರಾಜ್ಯ ಮಟ್ಟದಲ್ಲಿ ಸಿಕ್ಕಂತ ಅವಕಾಶಗಳಾಗ್ಲಿ ಅಂತ ಆಶಿಸ್ತಾ, ಈಗೆಲ್ಲ ನೀವು ನೋಡಿದಿರಿ, ನಮ್ಮ ಗುಂಡ್ಲುಪೇಟೆಯ ವಿದ್ಯಾರ್ಥಿ ಚೈತ್ರ ಅನ್ನೋರು ಇಲ್ಲೇ ಓದಿ ಆಲತ್ತೂರು ಗ್ರಾಮದಲ್ಲಿ ಇವತ್ತು U P S C exam pass ಮಾಡಿ I R S, ಇದು ಇಂಡಿಯನ್ ಟೆಲಿಕಾಂ ಸರ್ವಿಸ್ ಹೋಗಿದ್ದಾರೆ. ಸೊ ಹಂಗಾಗಿ ಆ ಥರ ಪ್ರತಿಭೆಗಳು ನಮ್ಮಲ್ಲಿದ್ದಾವೆ. ನಿಮಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಸೀಟ್ ಸಿಗೋಂಥ ಅವಕಾಶಗಳು ಜಾಸ್ತಿ ಇದ್ದಾವೆ. ಯಾಕಂದ್ರೆ ನಾವು ನೋಡಿದಂಗೆ ಎಲ್ಲ ಡಿಗ್ರಿ ಇಂಜಿನಿಯರಿಂಗ್ ಮಾಡೋಕ್ಕಿಂತ ಹೆಚ್ಚಾಗಿ ಸ್ಪೋರ್ಟ್ಸ್ ಜೊತೆ ಇಂಜಿನಿಯರಿಂಗ್ ಡಿಗ್ರಿ ಮಾಡಿದ್ರೆ ನಿಮ್ಗೆ ಅವಕಾಶಗಳು ಜಾಸ್ತಿ ಇದೆ. ಸೊ ಹಾಗಾಗಿ ಸ್ಪೋರ್ಟ್ಸ್ ಕೋಟಾದಲ್ಲಿ ನಿಮಗೆ ಓದ್ಲಿಕ್ಕೂ ಅವಕಾಶಗಳಾಗ್ತದೆ, ಜೊತೆಗೆ ಉದ್ಯೋಗಕ್ಕೂ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ಒಂದು ಕ್ರೀಡೆ ಮೊತ್ತದಲ್ಲಿ ನನಗೆ ಅವಕಾಶ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು. ನಾನು ಮಾತು ಮುಗಿಸ್ತೀನಿ.